Madam, Bigg Boss ನೋಡ್ತೀರಾ?
ಹಾ ಸರ್, ನೋಡ್ತೀವಿ.
ಯಾರು ಇಷ್ಟ ನಿಮಗೆ?
ನಮಗೆ ಗಿಲ್ಲಿ ನಟ ಮತ್ತೆ ರಘು ಅವರಂದ್ರೆ ಇಷ್ಟ ಸರ್.
ಗಿಲ್ಲಿ ಯಾಕೆ ಇಷ್ಟ?
ಗಿಲ್ಲಿ ಅವ್ರು ಮಾಡೋ ಕಾಮಿಡಿಯಿಂದ ತುಂಬ ಇದಾಗಿದ್ದಾರೆ. ಅವರು ಕಾಮಿಡಿ ಮಾಡೋದ್ರಲ್ಲೇ ಅರ್ಧ ನಾವು ನೋಡ್ಬೋದು, ಚೆನ್ನಾಗಿದೆ ಅವರು ಗಿಲ್ಲಿ ನಟ ಅವ್ರದ್ದು ಕಾಮಿಡಿ ಎಲ್ಲ. ಮತ್ತು ಒಳ್ಳೆ ಎಂಟರ್ಟೈನ್ಮೆಂಟು ಕೊಡ್ತಾರೆ ಗಿಲ್ಲಿ ಅವರು.
ಓಕೆ, ಅಶ್ವಿನಿ ಅವ್ರು ಹೇಗೆ ಆಡ್ತಿದ್ದಾರೆ?
ಅಶ್ವಿನಿ ಅವರು ಆಡ್ತಾರೆ ಸರ್, ಪರವಾಗಿಲ್ಲ. ಏನಂದರೆ ಸ್ವಲ್ಪ ಒಂಚೂರು ಜಾಸ್ತಿ ಆಯಿತು ಅದು. ಅವರು ಅದೊಂದು ಸ್ವಲ್ಪ ಕಮ್ಮಿ ಮಾಡಿಕೊಂಡ್ರೆ ಅಶ್ವಿನಿ ಅವರು ತುಂಬ ಚೆನ್ನಾಗಿ ಆಡ್ತಾರೆ.
ಓಕೆ, ನಿನ್ನೆ ಎಪಿಸೋಡ್ ನೋಡಿದ್ರಾ?
ಹೌದು ಸರ್, ನೋಡಿದ್ರಿ.
ಗಿಲ್ಲಿಗೆ ಮತ್ತೆ ರಕ್ಷಿತಾಗೆ ತುಂಬಾ ಕ್ಲಾಸ್ ತಗೊಂಡ್ರು ಸುದೀಪ್ ಸರ್.
ಹಾಂ, ಅದೊಂಚೂರು ಬೇಜಾರಾಯಿತು. ಅದು ಅಶ್ವಿನಿ ಅವ್ರ ಮೇಲೆ ವಾಯ್ಸ್ ರೇಸ್ ಮಾಡೋ ಥರನೇ ಇವರು ರಕ್ಷಿತಾ ಅವ್ರ ಮೇಲೆ ವಾಯ್ಸ್ ರೇಸ್ ಮಾಡಿದ್ರು. ಅದೇ ಥರನೇ ಅಶ್ವಿನಿ ಅವ್ರ ಮೇಲೇನು ಮಾಡ್ಬೋದಾಗಿತ್ತು ಸುದೀಪ್ ಸರ್ ಅವರು. ಯಾಕೋ ಸ್ವಲ್ಪ ರಕ್ಷಿತಾ ಮೇಲೆ ಒಂಚೂರು ಓವರ್ ಆಯಿತು.
ಸುದೀಪ್ ಸರ್ ಎಲ್ಲ ಬಡವ್ರ ಮಕ್ಳು ಕಂಡ್ರೆ ಮಾತ್ರ ರೇಗಾಡೋದು, ಶ್ರೀಮಂತರು ಕಂಡ್ರೆ ರೇಗಾಡೋದು?
ಆ ಥರ ಏನಿಲ್ಲ. ಮತ್ತೆ ಯಾಕೋ ನಿನ್ನೆ
ಅವ್ರು ಬೈತಾರೆ ಅಷ್ಟೇ ಸರ್, ಹಾಗೇನಿಲ್ಲ.
ಈಗ ನೀವು ಹೇಳಿದಾಗೆ ನಿನ್ನೆ ನೋಡ್ರಿ, ಅವರು ರಕ್ಷಿತಾ ಮೇಲೆ ಹೆಚ್ಚಿಗೆ ರೇಗಾಡಿದ್ರು.
ಹೌದು.
ಅಶ್ವಿನಿ ಮೇಲೆ ರೇಗಾಡ್ಲಿಲ್ಲ.
ರಕ್ಷಿತದು ಸ್ವಲ್ಪ ತಪ್ಪಿದೆ ಅದಕ್ಕಾಗಿ ಬೈದಿದ್ದಾರೆ.
ಅಲ್ವಾ ಸರ್, ಅದಕ್ಕೆ ಅವ್ರೇನ್ ಬೈಲ್ವಲ್ಲ ಆ ಥರ.
ರಕ್ಷಿತನು ಅವ್ರ ಟೀಮಲ್ಲಿ ಇದ್ಕೊಂಡು ಆ ಥರ ಮಾಡಬಾರ್ದಲ್ವಾ? ಆ ಥರ ಮಾಡಿರೋದಕ್ಕೆ ಸುದೀಪ್ ಸರ್ ಬೈದಿದ್ದಾರೆ.
ಈಗ ಅಶ್ವಿನಿ ಲಾಸ್ಟ್ ಟೈಮು ತುಂಬಾ ರಕ್ಷಿತನ ಮೇಲೆ ತುಂಬಾ ಇದು ಮಾಡಿದ್ರು.
ಅವ್ರಿಗೂ ಕ್ಲಾಸ್ ತಗೊಂಡ್ರಲ್ವಾ
ಕ್ಲಾಸ್ ತಗೊಂಡ್ರು, ಬಟ್ ರಕ್ಷಿತಾ ತಗೊಂಡಂಗೆ ತಗೊಂಡಿಲ್ವಲ್ಲ?
ತಗೊಳ್ಳಿಲ್ಲ, ಬಟ್ ಆದ್ರೂ ರಕ್ಷಿತಾ ಅವ್ರ ಟೀಮಲ್ಲೇ ಇದ್ಕೊಂಡು ಸ್ವಲ್ಪ ಗಿಲ್ಲಿ ಹೇಳೋದ್ ಮಾತು ಕೇಳೋದು, ಗಿಲ್ಲಿ ಏನ್ ಹೇಳ್ತಾನೋ ಆ ಟೀಮು ಈ ಕಡೆ ಆ ಕಡೆನೂ ಗೆಲ್ಲಂಗಿಲ್ಲ ಈ ಕಡೆನೂ ಗೆಲ್ಲಂಗಿಲ್ಲ ಥರ ಮಾತಾಡ್ಸಿದ್ಲು ರಕ್ಷಿತಾ. ಹಂಗಾಗಿ ಸುದೀಪ್ ಸರ್ ಸ್ವಲ್ಪ ರೇಸ್ ಆದ್ರು.
ಓಕೆ, ಇನ್ನ ಇವರು ಧ್ರುವಂತ್ ಬಗ್ಗೆ.
ಧ್ರುವಂತ್ fake sir, fake.
Dhruvanth fake ಅವರು.
ಆ ಕಡೆನೂ ಇರ್ತಾನೆ ಈ ಕಡೆನೂ ಇರ್ತಾನೆ. ಆಟ ಏನಂತೂ ಏನು ಚೆನ್ನಾಗಿ ಆಡ್ತಿಲ್ಲ
ಸರ್. ಅವ್ರು ಇರೋದು ವೇಸ್ಟ್.
ಧ್ರುವಂತ್ ವೇಸ್ಟ್, ಬಿಗ್ ಬಾಸ್ಗೆ ವೇಸ್ಟ್.
ಈ ವಾರ ಇಲ್ಲಾಂದ್ರೆ ನೆಕ್ಸ್ಟ್ ವಾರ ಆಚೆ ಬರ್ಬೋದು ಮೋಸ್ಟ್ಲಿ.
ಈ ವಾರ ನೆಕ್ಸ್ಟ್
ನೆಕ್ಸ್ಟ್ ವಾರ ಬರ್ತಾನೆ ಅವ್ನು, ಜಾಸ್ತಿ ದಿವಸ ಇರಲ್ಲ.
ಜಾಸ್ತಿನೇ ಇರಲ್ಲ. ಯಾಕೆ ಇಷ್ಟ ಆಗಲ್ಲ ಅವರು?
ಅವ್ರೇನು ಗೇಮ್ ಆಡಲ್ಲ,
ಕ್ಯಾರೆಕ್ಟರ್ ಒಂಥರ ಮಾತಾಡ್ತಾರೆ, ಅವ್ರ ಹತ್ರ ಇರೋದು ಇವ್ರ ಹತ್ರ ಒಂಥರ ಹೇಳ್ತಾರೆ. ಒಬ್ನೇ ಕೂತಿರ್ತಾನೆ, ಗೇಮು ಅಷ್ಟಾಗಿ ಆಡ್ತಿಲ್ಲ, ಒಬ್ನೇ ಸುಮ್ಮನೆ ಕುತ್ಕೊಂಡಿರ್ತಾನೆ. ಆಮೇಲೆ ಏನಾನ ಗೇಮ್ ಬಂದಾಗ ಅದು ಇದು ಎಲಿಮಿನೇಷನ್ ಟೈಮಲ್ಲಿ ಸ್ವಲ್ಪ ರೇಸ್ ಆಗ್ತಾನೆ, ಸುಮ್ಮನೆ ಕೋಪ ಮಾಡ್ಕೊತಾನೆ, ಗೇಮು ಒಂಚೂರು ಆಡಲ್ಲ.
ಈಗ ನಿನ್ನೆ ಇದೇ ವಿಚಾರಕ್ಕೆ ರಾಶಿಗೆ ಮತ್ತೆ ರಿಷಾ ಗೌಡಗೆ ಕ್ಲಾಸ್ ತಗೊಂಡ್ರು. ಲವ್ ಮಾಡಿ, ನೀವು ಯಾರ ಲವ್ ಮಾಡು ಅಂತ ಹೇಳಿ ಸುದೀಪ್ ಸರ್ ತಗೊಂಡ್ರು, ಧ್ರುವಂತಗೂ ತಗೊಂಡ್ರು, ಮತ್ತೆ ಹೇಗೆ ಅನ್ಸೋದು?
ರಾಶಿಕಾ ಅವ್ರಿಗೂ ತಗೊಂಡ್ರು.
ಅದು ಸ್ವಲ್ಪ
ಬಿಗ್ ಬಾಸ್ ಹೌಸ್ ಬಂದ್ಮೇಲೆ ಮಕ್ಕಳು ನೋಡ್ತಾರೆ, ದೊಡ್ಡವರು ಚಿಕ್ಕವರು ಎಲ್ಲರನ್ನೂ ನೋಡ್ತಾರೆ. ಈ ತರ ಲವ್ ಗಿವು ಆ ಥರ ಮಾಡ್ಕೊಂಡ್ರೆ ನೋಡೋರ್ಗೂ ಜನಕ್ಕೂ ಒಂಥರ ಮಕ್ಕಳಿಗೆ ಚೆನ್ನಾಗಿರಲ್ಲ ಸರ್. ಅದೇನು ಆಟ ಇದೆ, ಟಾಸ್ಕ್ ಇದೆ, ಅದೆಲ್ಲ ನೋಡೋಕ್ಕೆ ಎಂಟರ್ಟೈನ್ಮೆಂಟ್ ಮಾಡೋದಕ್ಕೆ Bigg Boss house. Love give ಅದೆಲ್ಲ ಈಚೆ ಇಟ್ಕೋಬೇಕು, ಅದೆಲ್ಲ ಬಿಗ್ ಬಾಸ್ ಅಲ್ಲಿ ಚೆನ್ನಾಗಿರಲ್ಲ.
ರಾಶಿಕೊಂದು ತಪ್ಪಿದೆ ಸರ್, ಧ್ರುವಂತದ್ದು ಅದು ಬಚ್ಚಿಟ್ಕೋಬಾರ್ದಾಗಿತ್ತಲ್ವಾ, ಬೆಲ್ಟ್ ಬಚ್ಚಿಕೊಂಡ್ಲು. ಮತ್ತೆ ಸುದೀಪ್ ಸರ್ ಕೇಳಿದಾಗ ಹೌದು ಹಂಗೆ ಹಿಂಗೆ ಅಂತ ಹೇಳೋದು, ಅದು ತಪ್ಪಿದೆ. ರಾಶಿಕೊಂದು ತಪ್ಪಿದೆ, ಧ್ರುವಂತದ್ದು ತಪ್ಪಿದೆ, ಇಬ್ರದ್ದು ತಪ್ಪಿದೆ.
ಈಗ ಅದು ಮೊನ್ನೆ ಧ್ರುವಂತಗೆ ರೇಗಿಸ್ತಾ ಇದ್ರು ಗಿಲ್ಲಿ ಮನ್ಮಥ ಅಂತ, ಹೇಗನ್ನಿಸ್ತು?
ಸ್ವಲ್ಪ ನೋಡಕ್ ಹಂಗೆ ಇದ್ದಾನೆ.
ಸರ್, ಎಲ್ಲ ಚೆನ್ನಾಗಿತ್ತು ನೋಡೋಕೆ. ಅಂದ್ರೆ ಗಿಲ್ಲಿ ಇದ್ರೇನೆ ಬಿಗ್ ಬಾಸ್ ಅಲ್ಲಿ ಚೆನ್ನಾಗಿರುತ್ತೆ, ಎಂಟರ್ಟೈನ್ಮೆಂಟ್ ಎಲ್ಲ ಚೆನ್ನಾಗಿ ಕೊಡ್ತಾವ್ ಸರ್. ಅವನೇ ಗೆಲ್ಬೇಕು ಅಂತ ಇಷ್ಟಪಡ್ತಾ ಇದೀವಿ ನಾವು.
ಗಿಲ್ಲಿನೇ
ಗಿಲ್ಲಿನೇ
ಗಿಲ್ಲಿನೇ ಗೆಲ್ಬೇಕು.
ಗಿಲ್ಲಿನೇ ಗೆಲ್ಲೋದು.
ಮತ್ತೆ ಇನ್ನೊಂದು, ಗಿಲ್ಲಿ ಟಾಸ್ಕ್ ಎಲ್ಲ ಆಡಲ್ಲ, ಸೋಂಬೇರಿ ಅಂತ ಹೇಳ್ತಾರೆ ಕೆಲವರು.
ಇಲ್ಲ ಇಲ್ಲ ಸರ್, ಟಾಸ್ಕ್ ಅಂತ ವಿಷಯ ಬಂದ್ರೆ ಟಾಸ್ಕ್ ಆಡ್ತಾನೆ, ಕಾಮಿಡಿ ವಿಷಯದಲ್ಲಿ ಕಾಮಿಡಿ ಅಲ್ಲಿ ಫುಲ್ ಎಂಟರ್ಟೈನ್ಮೆಂಟ್.
ಆಲ್ರೌಂಡ್ ಆಗಿದ್ದಾನೆ ಸರ್ ಗಿಲ್ಲಿ, ಆಲ್ರೌಂಡ್. ಈ ಕಡೆ ಕಾಮಿಡಿನೂ ಮಾಡ್ತಾನೆ, ಗೇಮು ಆಡ್ತಾನೆ. ಈ ಥರ ಜಗಳ ಟೈಮಲ್ಲಿ ಯಾರು ಸಪೋರ್ಟ್ ಮಾಡಬೇಕು ಅವ್ರಿಗೆ ಮಾಡ್ತಾನೆ.
ಇನ್ನು ಕೆಲವರು ಹೇಳ್ತಾರೆ ಗಿಲ್ಲಿ ಕಾಮಿಡಿ ಮಾಡೋದು ಕೆಲವ್ರಿಗೆ ಹರ್ಟ್ ಆಗುತ್ತೆ.
ಆ ಥರ ಏನೂ ಇಲ್ಲ ಸರ್. ಅವನು ಚೆನ್ನಾಗಿ ಅವ್ನು ಕಾಮಿಡಿಯಿಂದಾನೇ ಬಂದಿರೋದಲ್ವಾ, ಮೇನ್ ಅವ್ನು ಕಾಮಿಡಿ ಇದೆ, ಅದರಿಂದ ಇದಾಗಿದ್ದಾನೆ, ಜನಕ್ಕೆ ತುಂಬ ಇಷ್ಟ ಆಗಿದ್ದಾನೆ.
ಮತ್ತೆ ಅಲ್ಲಿರೋರು ಕೆಲವರು ಇಷ್ಟ ಆಗಲ್ಲ, ನೀವು ನಮ್ಮನ್ನ ಕಾಮಿಡಿ ಅಂತ ಇದು ಮಾಡ್ತಾರೆ, ಕಂಪ್ಲೇಂಟ್.
ಅವ್ರಿಗೆ ಇಷ್ಟ ಆಗಲ್ಲ.
ಅವ್ರ ಬಗ್ಗೆ ಹೇಳೋದಕ್ಕೆ ಅವ್ರಿಗೆ ಕೋಪ ಬರುತ್ತೆ. ಅವರು ಗಿಲ್ಲಿ ಅವರು ಅವ್ರದ್ದು ಇದು ಸ್ವಭಾವ ಏನಿದೆ ಅದು ಬಿಚ್ಚಿಡ್ತಾರೆ, ಅದು ಅವ್ರು ಒಪ್ಕೊಳ್ಳಲ್ಲ. ಹಾಗಾಗಿ ಅವ್ರಿಗೆ ಸ್ವಲ್ಪ ಇದಾಗುತ್ತೆ.
ಅಶ್ವಿನಿ ಮೇಡಮ್ ಅವರೆಲ್ಲ ಫಿಲಮ್ ಇಂಡಸ್ಟ್ರಿಯಿಂದ ಬಂದರು, ಗಿಲ್ಲಿ ಕಾಮಿಡಿಯಿಂದ ಬಂದ. ಅವನೇ ಅವಾಗ ಹೇಗಿದ್ನೋ ಈ ಕಾಮಿಡಿ ಕಿಲಾಡಿಗಳಲ್ಲೆಲ್ಲ ಗಿಚ್ಚಿ ಗಿಲಿ ಗಿಲಿಯಲ್ಲೆಲ್ಲ, ಇವಾಗ ಅವನು ಅಲ್ಲಿ ಒಳಗಡೆ ಹೆಂಗಿದ್ದಾನೋ ಹೊರಗಡೆ ಹೇಗಿರ್ತಾನೋ ಹಂಗೆ ಒಳಗಡೆನೂ ಇದ್ದಾನೆ ಬಿಗ್ ಬಾಸ್ ಮನೇಲೂ ಸರ್.
ಈಗ ಬೇರೆ ಶೋ ಎಲ್ಲ ನೋಡಿದ್ರಿ ಅಂತ ಹೇಳಿದ್ರೆ ಅಲ್ಲಿದ್ದಂಗೆ ಬಿಗ್ ಬಾಸ್ ಮನೇಲಿ
ಸೇಮ್ ಹಂಗೆ ಇದ್ದಾನೆ ಸರ್, ಡಿಫ್ರೆಂಟ್ ಏನೂ ಇಲ್ಲ. ನಾವು ಗಿಚ್ಚಿ ಗಿಲಿ ಗಿಲಿಯಿಂದ ನೋಡ್ತಾ ಇದ್ದೀವಿ ಎಲ್ಲ. ಅವ್ನ ಕಾಮಿಡಿಯಿಂದ ತುಂಬ ಇಷ್ಟ ನಮಗೆ, ಬಡವ್ರ ಹುಡುಗ ಅಲ್ವಾ, ತುಂಬ ಇಷ್ಟ.
ಕಾಮಿಡಿ ತುಂಬಾ ಚೆನ್ನಾಗಿ
ತುಂಬ ಚೆನ್ನಾಗಿ ಮಾಡ್ತಾನೆ. ನಾವು ಬಿಗ್ ಬಾಸ್ ನೋಡ್ತಿರೋದೇ ಈ ಸೀಸನ್ ಗಿಲ್ಲಿಯಿಂದ, ಗಿಲ್ಲಿ ರಕ್ಷಿತಾ.
ಒಂದ್ ವೇಳೆ ಬಿಗ್ ಬಾಸ್ ಅಲ್ಲಿ ಈ ಸಲ ಗಿಲ್ಲಿ ಇಲ್ಲ ಅಂದಿದ್ರೆ ಬಿಗ್ ಬಾಸ್ ಹೇಗಿರ್ತಿತ್ತು?
ಪರವಾಗಿಲ್ಲ, ಹಂಗೆ ಹೇಳಕ್ ಹಂಗೆ ಹೋದ್ರೇನು ರಕ್ಷಿತಾ ಗೆಲ್ಬೋದು ಅನ್ಸುತ್ತೆ. ರಕ್ಷಿತಾ ಇಲ್ಲ ರಘು.
ಎಂಟರ್ಟೈನ್ಮೆಂಟ್.
ಅವ್ರಿರೋದಕ್ಕೂ ಸ್ವಲ್ಪ TRP ಇದೆ ಅಂತೀರಾ? ಈಗ ಮೊನ್ನೆ ಒಂದು TRP ಬಂತು, ಈಗ ಕಲರ್ಸ್ ಕನ್ನಡ ಟಾಪ್ ಅಲ್ಲಿ ಇದ್ದಾರೆ. DKD ಇದ್ದಾಗ ಜೀ ಕನ್ನಡ ಟಾಪ್ ಹೋಗಿತ್ತು ಗಿಲ್ಲಿ ಇದ್ದಾಗ. ಹೇಗೆ ಅನಿಸುತ್ತೆ ನಿಮಗೆ?
ಅದೇ ಅವನು ಗಿಲ್ಲಿ ಎಲ್ಲಿದ್ರೆ ಅಲ್ಲಿ ಇದು TRP ಹೋಗುತ್ತೆ.
ಗಿಲ್ಲಿ ಇದ್ದ TRP ಹೋಗುತ್ತೆ.
ಅವು ಖಂಡಿತ ಸರ್, ಅದಂತೂ 100%.
100%.
100%. ಆ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸಲ್ಲಿ ಗಗನ ಇದ್ಲು, ಗಗನನು ಗಿಲ್ಲಿ ಅವರಿಂದ TRP ಜಾಸ್ತಿ ಆಯಿತು. ಇವಾಗ ಕಾವ್ಯನೂ ಗಿಲ್ಲಿ, ಅವ್ರು ಜಸ್ಟ್ ಫ್ರೆಂಡ್ಸ್ ಆಗಿದ್ದಾರೆ, ನೋಡೋರ್ಗೆ ಲವರ್ಸ್ ಥರ ಕಾಣಿಸ್ತವ್ರೆ.
ಇನ್ನೊಂದು ಗಿಲ್ಲಿ ಒಂದೊಂದು ಶೋ ಒಂದು ಹುಡುಗಿ ಚೇಂಜ್ ಮಾಡ್ತಾ ಇರ್ತಾರೆ, ಹೇಗೆ?
ಅದು ಫ್ರೆಂಡ್ಸ್ ಸರ್, ಅವರು ಪಾರ್ಟ್ನರ್ ಆಗಿ ಇವಾಗ ಕಾವ್ಯ ಬಂದಿದ್ದಾಳೆ, ಅದಕ್ಕಾಗಿ ಇರ್ತಾರೆ. ಒಂದೇ ಮನೇಲಿ ಇದ್ಮೇಲೆ ಫ್ರೆಂಡ್ಶಿಪ್ ಎಲ್ಲ ಮಾಮೂಲಿ ಅಲ್ವಾ ಸರ್?
ಹಂಗಾರೆ ಲವ್ ಇಲ್ಲ?
ಲವ್ ಏನಿಲ್ಲ, ನಮ್ಗೆ ಗೊತ್ತಿರಂಗೆ ಲವ್ ಏನಿಲ್ಲ, ಸುಮ್ಮನೆ ರೇಗಿಸ್ತಾನ ಅಷ್ಟೇ, ಕಾವು ಕಾವು ಅಂತ ಇರ್ತಾನೆ ಅಷ್ಟೇನೆ, ಇನ್ನೇನು ಆ ಥರದ್ದೇನೂ ಇಲ್ಲ. ಅಂದ್ರೆ ಗಿಲ್ಲಿ ತುಂಬಾ ಒಳ್ಳೆ ಹುಡುಗ.
ಇದು ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಗೌಡನ ಬಾಯಿ ಮುಚ್ಚ ಗಿಲ್ಲಿ ಮಾತ್ರ ಆಗೋದು.
ಅದಂತೂ ನಿಜ ಸರ್, 100% ನಿಜ. ಗಿಲ್ಲಿಗೆ ಒಬ್ಬನಿಗೆ ಸಾಧ್ಯ ಅಶ್ವಿನಿ ಬಾಯಿ ಮುಚ್ಚಸಕ್ಕೆ, ಇನ್ಯಾರಿಂದನೂ ಆಗಲ್ಲ.
ರಿಷಾ ಬಾಯಿ ಬಡ್ಕೊಂಡ್ ಬಡ್ಕೊಂಡ್ ಬಂದ್ಲು, ಅಶ್ವಿನಿ ಬಾಯಿ ಮುಚ್ಚಿಸ್ತೀನಿ ಅಂತ, ರಿಷಾನೇ ಬಾಯಿ ಮುಚ್ಕೊಂಡ್ ಕೂತಾಳೆ ಇವಾಗ ಬಿಗ್ ಬಾಸ್
ಇವಾಗ ಅವಳೇ ಆಗ್ತಾಳೋ ಏನೋ ಗೊತ್ತಿಲ್ಲ.
ನಿಮಗೆ ಯಾರು ಹೋಗ್ಬೇಕು ಈ ವಾರ?
ನನ್ಗೆ ರಿಷಾ.
ಅಶ್ವಿನಿ ಸೇಫ್ ಆಗ್ಬಿಟ್ಟಿದ್ದಾರೆ.
ಅಶ್ವಿನಿ ಅವ್ರು ಸೇಫ್ ಆಗಿದ್ದಾರೆ.
ಇಲ್ಲ, ಇವಳು ರಾಶಿಕಾ.
ರಾಶಿಕಾ ಹೋಗ್ಬೇಕು.
ರಾಶಿಕಾ.
ನಿಮಗೆ ಟಾಪ್ 5 ಯಾರು ಬರ್ಬೋದು?
ಟಾಪ್ 5 ರಘು, ರಕ್ಷಿತಾ, ಗಿಲ್ಲಿ,
ರಕ್ಷಿತಾ,
ಗಿಲ್ಲಿ,
ಅಶ್ವಿನಿ ಮೋಸ್ಟ್ಲಿ ಬರ್ಬೋದು ಅನ್ಸುತ್ತೆ.
ಅಶ್ವಿನಿ ಅವ್ರು ಸರ್. ಟಾಪ್ 5 ಅಲ್ಲಿ ಅವರು ಇರ್ತಾರೆ.
ಬರ್ತಾಳೆ. ಇನ್ನೊಬ್ರು ಯಾರನ ಇವನು ಧ್ರುವಂತ್ ಹಿಂಗೋಡು ಬಂತೀರಿ ಸೀರಿಯಲ್ ಓಡು.
ಅಭಿಷೇಕ್.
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 ಯಾರು ಸರ್? ಧನುಷ್. ಧನುಷ್ ಧನುಷ್ ಚೆನ್ನಾಗಿದ್ದಾರೆ. ಅವ್ರ ತಾವಾಯ್ತು, ತನ್ನ ಕೆಲಸ ಆಯಿತು ಅಷ್ಟೇ. ಒಳ್ಳೆ ಹುಡುಗ ಅವರು. ನಾನು ಒಳ್ಳೆ ಹುಡುಗ ಸರ್.
ಒಳ್ಳೆ ಹುಡುಗ. ಈಗ ಬಿಗ್ ಬಾಸ್ ಮೇಲೆ ತುಂಬಾ ನಾಟಕ ಮಾಡ್ತಾರೆ ಯಾರು?
ಧ್ರುವಂತ್. ಧ್ರುವಂತ್.
ತುಂಬಾ ಡೌ ಮಾಡ್ತಾರೆ ಯಾರು?
ಡೌ ಮಾಡೋದು ಅವನೇ, ರಾಶಿಕಾ, ಧ್ರುವಂತ್, ಇವರಿಬ್ರು ತುಂಬಾ.
ರಾಶಿಕಾ.
ತುಂಬಾ ಸೋಂಬೇರಿ.
ಸೋಂಬೇರಿ ಬಂದು ಇವಳು ಸರ್,
ರಾಶಿಕಾ, ನಿಶಾ.
ರಾಶಿಕಾನು, ನಿಶಾ, ಜಾನ್ವಿ. ಜಾನ್ವಿ ಕ್ಯಾಮ್ರಾ ಇದ್ರೆ ಜಾನ್ವಿದು ಒಂದ್ ಮುಖ, ಕ್ಯಾಮ್ರಾ ಆ ಕಡೆ ತಿರುಗಿದ್ರೆ ಇನ್ನೊಂದ್ ಮುಖ.
ಬಿಗ್ ಬಾಸ್ ಅಲ್ಲಿ ತಂದಿಡೋದು ಯಾರು?
ಇವ್ರು ಅಶ್ವಿನಿನೂ ಜಾನ್ವಿ, ಇವರಿಬ್ರು.
ಜಾನ್ವಿ. ಪಕ್ಕ ಅವರಿಬ್ರು 420.
ಇಬ್ರು 420ನಾ? ಈಗ ಇನ್ನೊಂದು ಕಾಕ್ರು ಸುದಿ ಹೊರಗಡೆ ಎಲ್ಲ ತುಂಬಾ ಸೌಂಡ್ ಮಾಡ್ತಿದ್ರು, ಸಿನಿಮಾಗಳಾಗ್ಲಿ ಮತ್ತು ಹೊರಗಡೆ ಆಗ್ಲಿ. ಈ ಒಳಗಡೆ ಒಂದು
ಅಶ್ವಿನಿ ಗೌಡ ಅವರು ಒಂದ್ಸರಿ ಗಜ್ಜರ್ಸಿದ್ರಲ್ವಾ, ಅದಕ್ಕೆ ಕಾಕ್ರೋಚ್ ಅವ್ರು ಸೈಲೆಂಟ್ ಆಗೋದ್ರು.
ಅವ್ರಿಗೆ
ಬಾಲ ಹೌದು, ಫಸ್ಟ್ ಅಲ್ಲೇ ಬಂದ್ಬಿಟ್ರು, ಫಸ್ಟ್ ವೀಕಲ್ಲೇ ಅಶ್ವಿನಿ ಅವರು ಸ್ವಲ್ಪ ಬಾಯ್ ಜೋರ್ ಮಾಡಿದ್ರು, ಸೈಲೆಂಟ್ ಆದ್ರು.
ಇರ್ಬೇಕಲ್ವಾ ಸರ್? ಇವನ್ ಕಾಕ್ರೋಜು.
ಈಗ ಮೊನ್ನೆ ಮಾಳು ಕ್ಯಾಪ್ಟನ್ಶಿಪ್ ಮಾಡಿದ್ರು ಗೊತ್ತಿದಲ್ಲ, ಅಲ್ಲಿ ಬಕೆಟ್ ಗ್ಯಾಂಗ್ ನ ನಾಮಿನೇಷನ್ ಮಾಡಿದ್ರು. ಹೊರಗಡೆ ಒಂದು ಟ್ರೋಲ್ ಆಗಿತ್ತು, ನೀನು ನಾಮಿನೇಷನ್ ಮಾಡಿದ್ದು ಕರೆಕ್ಟ್ ಆಗಿದೆ, ಕಾರಣ ತಪ್ಪಾಗಿರ್ಬೋದು, ನಾಮಿನೇಷನ್ ಕರೆಕ್ಟ್ ಆಗಿದೆ ಅಂತ ಬಕೆಟ್ ಗ್ಯಾಂಗ್ ಇದು ಮಾಡಿಕ್ಕೆ. ಹೇಗೆ ಅನಿಸ್ತು ನಿಮಗೆ ಬಕೆಟ್ ಗ್ಯಾಂಗ್?
ಬಕೆಟ್ ಅಂದ್ರೆ ಅವನು ಇವ್ರು ಮಾಡೋರು ರೀಸನ್ ಕೊಟ್ಟಿದ್ದು ಕರೆಕ್ಟಾಗೇ ಇತ್ತು ಸರ್. ಅವ್ರು 6 ಜನಕ್ಕೆ ಕರೆಕ್ಟ್ ರೀಸನ್ನೇ ಇತ್ತು. ಯಾರ್ದೋ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗಿರ್ಬೋದು, ಬಟ್ ಅವನು ಕೊಟ್ಟಿರೋದು 100% ಕರೆಕ್ಟಾಗೇ ಇತ್ತು. ನಮಗೇನೋ ಇಷ್ಟ ಆಯಿತು.
ನಿಮ್ಗೇನು ಇಷ್ಟ?
ಮಾಳು ಕೊಟ್ಟಿರೋದು ಕ್ಯಾಪ್ಟನ್ ಇದರಲ್ಲಿ ತುಂಬ ಇಷ್ಟ ಆಯಿತು ಅವ್ನು ಕೊಟ್ಟಿದ್ದು.
ಓಕೆ, ಇನ್ನು ಸ್ಪಂದನ ಹೇಗೆ ಆಡ್ತಾ ಇದ್ದಾರೆ?
ಸ್ಪಂದನ ಓಕೆ ಓಕೆ, ಅಷ್ಟಿಲ್ಲ.
ಅಷ್ಟೊಂದಿಲ್ಲ ಸರ್, ಒಂದ್ ಗೇಮ್ ಮಾತ್ರ ಚೆನ್ನಾಗಿ.
ಯಾವ್ದು ನೋಡೇ ಇಲ್ಲ ನಾವು, ಚೆನ್ನಾಗಿ ಯಾವ್ದು ಆಡಿಲ್ಲ, ನೋಡಿಲ್ಲ.
ಇನ್ನು ಕಾವ್ಯ?
ಕಾವ್ಯ ಚೆನ್ನಾಗಿ ಆಡ್ತಾಳೆ.
ಕಾವ್ಯ ಚೆನ್ನಾಗಿ ಆಡ್ತಾಳೆ.
ಸೂಪರ್ ಕಾವ್ಯ.
ಇನ್ನೊಂದು ಹೇಳ್ತಾರೆ ಗಿಲ್ಲಿ ಇಲ್ಲ ಅಂದ್ರೆ ಕಾವ್ಯ ಇಲ್ಲ.
ಇಲ್ಲ ಇಲ್ಲ, ಅವಳು ಒಬ್ಳೇನೆ ಟಾಸ್ ಎಲ್ಲ ಆಡೋದ್ಲಲ್ವಾ ಸರ್, ದೂರ ಇಟ್ಟಿದ್ಲಲ್ವಾ ಗಿಲ್ಲಿ ನಾನು, ಆದ್ರೂ ಒಬ್ಳೆ ಟಾಸ್ ಎಲ್ಲ ಆಡೋದ್ಲಲ್ವಾ ಮೊನ್ನೆ. ಚೆನ್ನಾಗಿ ಆಡ್ತಾಳೆ ಒಬ್ಳೆ. ಗಿಲ್ಲಿ ಇಲ್ಲ ಅಂದ್ರೇನು ಚೆನ್ನಾಗಿ ಆಡ್ತಾಳೆ. ಟಾಪ್ 5 ಬರ್ಬೋದು ಕಾವ್ಯನು. ಬರ್ತಾಳೆ.
ರಿಷಾ ಗೌಡ ಹೇಗೆ ಆಡ್ತಾ ಇದಾರೆ? ಮತ್ತೆ ಮೊನ್ನೆ ಅವ್ನು ಮ್ಯಾನ್ ಹ್ಯಾಂಡ್ಲಿಂಗು ಮಾಡಿದ್ರು, ಮನೆಯವರೆಲ್ಲ ಸೇರ್ಕೊಂಡು ಮತ್ತೆ ಉಳ್ಸ್ಕೊಂಡ್ರು. ಅದ್ರ ಬಗ್ಗೆ ಹೇಗೆ ಅನಿಸ್ತಿದೆ?
ಕಳಪೆಗೂ ಹಾಕಿದ್ರಲ್ವ ಸರ್.
ಕಾವ್ಯ ಇವಳು ರಿಷಾ ಅಷ್ಟು ಚೆನ್ನಾಗಿ ಆಡಲ್ಲ ಸರ್.
ಸುಮ್ನೆ ಬಾಯ್ ಬಡಿಕೆ ಅಷ್ಟೇ, ಬಾಯ್ ಬಡ್ಕೋಬೇಕು TRPಗೋಸ್ಕರ ಅಷ್ಟೇ. ಅದ್ ಬಿಟ್ರೆ ನಿಶಾ ವೇಸ್ಟ್ ಬಿಗ್ ಬಾಸ್ ಹೌಸ್ಗೆ.
ರಿಷಾ
ನೆಕ್ಸ್ಟ್ ವೀಕ್ ಬರ್ಬೋದು ಹೊರಗಡೆ?
ಬರ್ಬೋದು ಸರ್, ಇನ್ 2 ವೀಕ್ಸ್ ಅಲ್ಲ, ಈ ವೀಕ್ ಇಲ್ಲ ಅಂದ್ರೆ ನೆಕ್ಸ್ಟ್ ವೀಕ್ ಗ್ಯಾರಂಟಿ ಬಂದೇ ಬಂದ್ಬಿಡ್ತಾರೆ. ಈ ವೀಕ್ ಆಲ್ಮೋಸ್ಟ್ ಬರ್ಬೋದು ಅವರು, ಯಾಕಂದ್ರೆ ಕಳಪೆಯಲ್ಲಿ ಕೂತಿದ್ರು, ಇನ್ ಬರ್ಬೋದು.
ಇನ್ನು ಫೈನಲ್ ಆಗಿ ಸೂರಜ್.
ಸೂರಜ್ ಬಂದಾಗ
ಟಾಸ್ ಆಡ್ತಾನೆ ಚೆನ್ನಾಗಿ, ಆದ್ರೆ ಈಗ ಸುಮ್ಮನೆ ಸೈಲೆಂಟ್ ಆಗಿದ್ದಾನೆ ಸ್ವಲ್ಪ ರಾಶಿಕಾ ಜೊತೆ ಸೇರಿ.
ರಾಶಿಕಾ ಈಚೆ ಬಂದ್ರೆ ಸೂರಜ್ ಆಡ್ಬೋದು.
ಆಡ್ತಾನೆ.
ಸರಿ ಮೇಡಮ್.